Hi guys, welcome back to Prasannadhanush YouTube channel. ಏನಿವತ್ತು ನಮ್ಮ ಅಣ್ಣನ ಜಾಗದಲ್ಲಿ ಚೆರಿನ ಕುಣಿಸ್ಕೊಂಡ್ಬಿಟ್ಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಇವತ್ತು ಚೆರಿಗೆ ಗ್ರೂಮಿಂಗ್ ಡೇ. ಸೊ ನಾವು ಔಟ್ ಸೈಡಲ್ಲೂ ಕರ್ಕೊಂಡೋಗಿ ಕಟಿಂಗು, ಟ್ರಿಮ್ಮಿಂಗು, ಶೇವಿಂಗು ಮಾಡಿಸ್ತಾ ಇಲ್ಲ ನಮ್ಮ ಹುಡುಗಿಗೆ. ಸೊ ನಾವು ಮನೇಲೇ ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಸೊ ತುಂಬ ಒಂದು 1 ಮಂತ್ ಆಗಿದೆ ಆ್ಯಕ್ಚುಲಿ ಇವಳಿಗೆ ಕಟಿಂಗು ಗಿಟಿಂಗ್ ಎಲ್ಲ ಏನು ಮಾಡಿಸಿಲ್ಲ. ಸೊ ನೋಡ್ತಾ ಇರ್ಬೋದು, ಕಣ್ಣ ಹತ್ರ ಎಲ್ಲ ಫುಲ್ಲು ಮುಚ್ಕೊಂತ ಇದೆ, ಅವಳು ಕಣ್ಣೇ ಕಾಣಿಸ್ತಾ ಇಲ್ಲ, ಕುಂಡಿ ಆಗಿಬಿಟ್ಟಿದೆ. ಹಂಗೆ ಒಂದು ಮುಸ್ಕೊಂಡು ಮುಸ್ಕೊಂಡು ಬಂದು ನಮ್ಮನ್ನ ಕಂಡುಹಿಡಿತಾಳೆ. ಆ್ಯಂಡ್ ಲೈಕ್ ನೇಲ್ಸು ಕೂಡ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅವಳು ಏನಾಗುತ್ತೆ, ಹತ್ತಕ್ಕೆ ಹೋದಾಗ ಪಾಸಲ್ಲೆಲ್ಲ ನಮಗೆ ಚುಚ್ಚುತ್ತೆ, ಅದೆಲ್ಲ ಮಾಡುತ್ತೆ. ಸೊ ಶಿಟ್ಸುಗೆ ಇದೊಂದು ನಾರ್ಮಲ್ ಪ್ರಾಬ್ಲಮ್ಸ್. ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಪಾಸ್ ಎಲ್ಲ ಜಾಸ್ತಿ ಬೆಳ್ಕೊಂಡ್ಬಿಟ್ಟಿದೆ. ಫುಲ್ ಕಟ್ ಮಾಡಬೇಕು 2 ತಿಂಗಳಂದ್ರೂ. ಈಗ ಯಾವ ರೇಂಜಿಗೆ ಹಿಂಸೆ ಕೊಡ್ತಾಳೆ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ನಾನು ತುಂಬ ಇನ್ಸ್ಟಾಗ್ರಾಮದಲ್ಲಿ ನೋಡ್ತಾ ಇರ್ತೀನಿ, ಬೇರೆ ಬೇರೆ ಪೆಟ್ಸ್ಗಳೆಲ್ಲ ಇರುತ್ತೆ ಗೊತ್ತಾ, ಅವು ಪಾಪ ಎಷ್ಟು ನೀಟಾಗಿ ಮಾಡಿಸ್ಕೊಳುತ್ತೆ ಅಂದರೆ ಅವ್ರು ನೋಡ್ತಾರೆ ಹಂಗೆ ಮುದ್ದು ಮಾಡಬೇಕು ಅಂತ ಅನ್ಸುತ್ತೆ. ಇವಳಿಗೆ ನಾಯಿ ಹೊಡ್ದಂಗೆ ಹೊಡಿಬೇಕು ಅಂತ ಅನ್ಸುತ್ತೆ. ಬಟ್ ಏನು ಮಾಡಲಿ, ನಮ್ಮ ಮುದ್ದು ಬಂಗಾರ ಹಂಗೆಲ್ಲ ಮಾಡೋಕ್ಕಾಗಲ್ಲ. ಸೊ ಗೈಸ್, ಇವತ್ತು ನೋಡಿ ನಾವು ಯಾವ ರೀತಿ ಟ್ರಿಮ್ಮಿಂಗ್ ಮಾಡಿ ಕಟಿಂಗ್ ಮಾಡ್ತೀವಿ ಅಂತ. ಸೊ ನಮ್ಮ ಟ್ರಿಮ್ಮರ್ ಬಂದ್ಬಿಟ್ಟು ಬೇರೆ ಯಾರು ಅಲ್ಲ, none other than Mister Prasanna Kumar ಬಡೇ ಭಯ್ಯ. ಸೊ ಅವ್ನು ಮಾಡ್ತಾನೆ ಇವತ್ತು, ಅವ್ನು ಟ್ರಿಮ್ಮಿಂಗ್ ಫುಲ್ ಮಾಡ್ತಾನೆ, ನಾನು ಕ್ಯಾಮ್ರಾ ವರ್ಕ್ ಮಾಡ್ತೀನಿ ಇವತ್ತು. ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗು ಚರಿ ಚರಿ ನೀನು ಹೇಳ್ಬಿಡಮ್ಮ, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಲ್ಲಿ ನೋಡ್ಬಿಟ್ಟು ಹೇಳಿ, ನೋಡಿ ಹೇಳು ಬೋವನ್ನು ಓ ನೋಡಿ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡಿದ್ದಾಳೆ. ಇವ್ರದ್ದು ಅದೇ ಯಾವುದೋ ಫಿಲಮಲ್ಲಿ ಪಾಪ ನಮ್ಮ ಯಾರದ್ದು ಹೆಸರು ಮರ್ತೋಗ್ಬಿಟ್ಟೆ ನಾನು, ಬಿಗ್ ಬಾಸಲ್ಲಿ 5th ಸ್ಥಾನಕ್ಕೆ ಬಂದ್ರಲ್ಲ ನಮ್ಮ ವರ್ತೂರ್ ಸಂತೋಷ ನಂತರ ಈ ನನ್ನ ಮಕ್ಳದ್ದು ಒಂದೊಂದಲ್ಲ ಹಿಂಸೆ ನನಗೆ ಅಂತ ಅವಳ ಮನ್ಸಲ್ಲಿ ಅನ್ಕೊಂತ ಇರ್ತಾಳೆ. ಬನ್ನಿ ಇವಾಗ ಕಟ್ ಮಾಡಕ್ ಹೊಂಟೋಗ್ಬಿಡೋಣ. ಏನ್ ಅನ್ಕೊಂಡ್ರ, ಫಸ್ಟ್ ನೇಲ್ಸ್ ಕಟ್ ಮಾಡೋಣ, ಆಮೇಲೆ ಕೂದಲು ಕಟ್ ಮಾಡೋಣ, ಆಮೇಲೆ ಸ್ನಾನ ಮಾಡಿಸಿ ಹೆಂಗ್ ಕಾಣಿಸ್ತಾಳೆ ಅಂತ ಫೈನಲ್ ಲುಕ್ನ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ದಯವಿಟ್ಟು ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ.
ಆತಾರಗಳೆಲ್ಲ ರೆಡಿ ಇದೆ. ಸೊ ಇದು nail cutter. So especially like dogs ಪೆಟ್ಸ್ಗೆ ಅಂತಲೇ ಕಟ್ ಮಾಡೋದಕ್ಕೆ ಅಂತಲೇ ನೈಲ್ ಕಟ್ಟರ್ ಇದು. ನೋಡಿ ಹೆಂಗಿದೆ ಅಂತ. ಇದು ಒಂದು 200 ರುಪೀಸ್ ಆಗುತ್ತೆ ಅನಿಸುತ್ತೆ. ಎಲ್ಲ ಪೆಟ್ ಕೇರ್ ಶಾಪಲ್ಲೂ ಸಿಗುತ್ತೆ. ಈಗ ನೋಡಿ, ಇದು ನೋಡಿದ ತಕ್ಷಣ ಅಲ್ಲೇ ಭಯ ಪಡ್ತಾ ಇದ್ದಾಳೆ ನೋಡಿ, ಹೆಂಗೆ ಎದುರ್ಕೊಂಡು ಈ ನಾಗವಲ್ಲಿ ಹೋಗ್ತಾ ಗೊತ್ತಾ ಮಂತ್ರವಾದಿ ನೋಡಿದ ತಕ್ಷಣ. ಸರಿ ಹೆಂಗಿದೆ ನೋಡಿ, ಹೆಂಗೆ ಹೋಗ್ತಾ ಇದೆ ನೋಡಿ ಗೈಸ್ ಬೈಕೆ. ಅಮ್ಮ ಕಟ್ ಮಾಡಿಸ್ಕೋತೀಗ ಸ್ಟಾರ್ಟ್ ಮಾಡೋಣ. ಎಲ್ಲರೂ ನಾವೆಲ್ಲ ಗೈಸ್ ಆ್ಯಕ್ಚುಲಿ ಸಲೂನ್ಗೆ ಹೋಗ್ಬೇಕು ಅಂದ್ರೆ ಖುಷಿಯಿಂದ ಹೋಗ್ತೀವಿ, ನೀಟಾಗಿ ಏನೋ ಟ್ರಿಮ್ಮಿಂಗು ಎಲ್ಲ ಮಾಡ್ತಾರೆ, ನಾವು ಚೆನ್ನಾಗಿ ಕಾಣಿಸ್ತೀವಿ ಅಂತ. ಇವಳಿಗೆ ಕಟ್ ಮಾಡ್ಕೊಡ್ತೀವಿ ಬಾ ಅಂತಂದರೆ ಓಡೋಗ್ತಾಳೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕಮ್ಮ ಚೆರಿ ಭಯನಾ ನಿಂಗೆ? ನಿನ್ನ ಕೈ ಕೊಡು ಚೆರಿ, ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ರೇ, ಕೊಡು ಕೈ. ಗೈಸ್ ನೋಡಿ ಗೈಸ್, ಕೈ ಕೊಡು ಅಂದರೆ ಕಿತ್ಕೊಂಡು ಕಿತ್ಕೊಂಡು ಓಡೋಯ್ತಾಳೆ ನೋಡ್ರಿ. ಸರಿ ಇದು ಕೊಡಮ್ಮ ಇದು ನಿಂದು. ಸೊ ಇವಾಗ ಇನ್ನೊಬ್ರು ಬಾರ್ ಬಾರ್ ಬರ್ತಾ ಇದ್ದಾರೆ, ನಮ್ಮ ಅಮ್ಮ.
ಕಚಕ್ ಕಚಕ್ ಕಚಕ್.
ಕೆಳಗಡೆ ಕುತ್ಕೋಬೋದು. ಸೊ ಇವತ್ತು ನಮ್ಮಮ್ಮ ಮತ್ತು ನಾನು ಸೇರಿಕೊಂಡು ಚೆರಿಗೆ ಚೆರಿ ಕೂದಲೆಲ್ಲ ಕಿತ್ತಾಕೋದು, ಆಮೇಲೆ ಚೆರಿ ನೈಲ್ಸ್ ಎಲ್ಲ ಕಟ್ ಮಾಡಾಕೋದು, ಆಮೇಲೆ ಕೊನೆಗೆ ಎಲ್ಲ ಆದಮೇಲೆ ನಮ್ಮ ಚೆರಿಗೆ ಸ್ನಾನ ಮಾಡಿಸಿ ನೀಟಾಗಿ ಶೃಂಗಾರ ಮಾಡೋದು.
ಕಿತ್ ಕಿತ್ ಗುಡ್ಡೆ ಹಾಕ್ತೀರಾ ಇವತ್ತು?
ಇರು ಚಿನ್ನು, ನೀಟಾಗಿ ಉಗುರು ಕಟ್ ಮಾಡಿ ನೈಫ್ ಪಾಲಿಶ್ ಎಲ್ಲ ಹಾಕೊಡ್ತೀವಿ ಕಣಪ್ಪ ನಿನಗೆ. ಹಾಂ,
ಸರಿ ಗೈಸ್, ಏನು ಗೊತ್ತಾ, ಅವಳು ಬೈಕ್ ಅಂತ ಇರ್ತಾಳೆ, ಈ ನನ್ನ ಮಕ್ಕಳು 2 ವ್ಯೂಸು 4 ಲೈಕ್ಗೆ ಏನೆಲ್ಲ ನನಗೆ ತೊಂದರೆ ಕೊಡ್ತಾವ್ರೆ, ಅದು ಕ್ಯಾಮ್ರಾ ಬೇರೆ ಮಾಡ್ತಾರಲ್ಲ ಸ್ಪೆಷಲ್. ಆ್ಯಕ್ಚುಲಿ ಈ ಸತಿನೇ ಅವಳನ್ನ ಲೈಕ್ ಮೊಬೈಲ್ ವೀಡಿಯೋ ರೆಕಾರ್ಡೆಲ್ಲ ಮಾಡ್ತಾ ಇರೋದು, ಲಾಸ್ಟ್ ಟೈಮೆಲ್ಲ ಏನು ಮಾಡಿರಲಿಲ್ಲ. ಇದು ನೋಡ್ತಾ ಇರ್ತಾಳೆ, ಏನೋ ಒಂಥರ ಅನಿಸ್ತಾ ಇದೆಯಲ್ಲ ಅವಳಿಗೆ ಅಂತ ಅನ್ಕೊತಾ ಇರ್ತಾಳೆ, ಏನೋ ಸ್ಪೆಷಲಾಗಿ ವೀಡಿಯೋ ಬೇರೆ ಮಾಡ್ತಾವ್ರೆ, ಏನೋ ಮಾಡಕ್ಕೆ ಹೊರಟವ್ರೆ ಅನ್ಕೊತಾ ಇರ್ತಾಳೆ.
ಎಲ್ಲ
ಸರಿ ಏಕೆ ಬಾಯ್ ಬಿಡೆ, ಗಟ ಗಟ ಗಡ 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 ಗಡ.
ನಡುಕ್ತಾವಳೆ ಗಡಗಡಗಡ ಅಂತ.
ಗೈಸ್ ನೋಡಿ ಎಷ್ಟು ತುಂಬ ಉದ್ದಕ್ಕೆ ಬೆಳೆದಿದೆ ನೈಲ್ಸು.
ತುಂಬ ಎದುರು ಇವಳು ಎದುರ್ಕೊಂತಾ ಇರ್ತಾಳೆ.
ಸೊ ಇದೇನಂತ ನೋಡ್ರಿ ಹಿಂಗಿದೆ. ಸೊ ನಿಧಾನಕ್ಕೆ ಕಟ್ ಮಾಡಬೇಕು, ಇಲ್ಲ ಅಂತಂದರೆ ಭಯ ಪಡ್ತಾಳೆ.
ಯಾರಮ್ಮ
ನೀರು ನಡಕ್ಬೇಡ ಆಯಿತು.
ಕಚ್ಚಿ
ನೋಡಿದ್ರೆ ಗೈಸ್ ನನಗೆ ಕಚ್ಚಕ್ಕೆ ಬರ್ತಾಳೆ.
ಕಡೆ ಕಳ್ಳಿ ಎಲ್ಲಮ್ಮ ಎಲ್ಲ ಎಲ್ಲ ಇರು, ಒಂದು ನಿಮಿಷ ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಸರಿ ಯಾಕಮ್ಮ ನನಗೆ ಕಚ್ತೀನಿ ನೀನು?
ಹಾಂ, ಆ ಕಡೆ ನೋಡ್ಬೇಡ, ಈ ಕಡೆ ಆ ಕಡೆ ತಿರ್ಕೊಬಿಡಪ್ಪ ನೀನು. ಒಂದು ಜಾಣ ನೀನು ಎಲ್ಲ ಆಡ್.
ಗೈಸ್ ನೋಡಿ ಎಷ್ಟು ಕಷ್ಟ ಅಂತ. ಆ್ಯಕ್ಚುಲಿ ಗೈಸ್ ಪೆಟ್ ಕೇರ್ಗೆ ಕರ್ಕೊಂಡು ಹೋಗ್ಬೋದು ಇವಳನ್ನ. ಇನ್ನೊಂದು ಏನಂತಂದರೆ ಪೆಟ್ ಕೇರ್ ಕರ್ಕೊಂಡು ಹೋದ್ರೆ ಲಾಸ್ಟ್ ಟೈಮೆಲ್ಲ ಕರ್ಕೊಂಡು ಹೋಗಿದ್ವಿ, ಅಲ್ಲಿ ತುಂಬ ತೊಂದರೆ ಕೊಡ್ತಾಳೆ, ಅವ್ರಿಗೆ ಕಚ್ಚಕ್ಕೆ ಹೋಗ್ತಾಳೆ. ಆಮೇಲೆ ಅವರು ಒಂದೇಟು ಹೊಡಿತಾರೆ, ಹೊಡೆದಾಗ ಪಾಪ ಅವಳು ನೋವು ತಿಂತಾಳೆ, ಅದನ್ನ ನೋಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಪೆಟ್ ಕೇರ್ ಕರ್ಕೊಂಡು ಹೋಗ್ದೇನೆ ಇದನ್ನು ಒಂದು ನೈಲ್ ಕಟರ್ನ ತೊಗೊಂಬಂದು ಕಟ್ ಮಾಡ್ತಾಯಿದ್ದೀವಿ. ತುಂಬ ತೊಂದರೆ ಕೊಡ್ತಾಳೆ ನಮ್ಗೆ ಇವಾಗ ಕಟ್ ಮಾಡಿಸ್ಕೊಂಡು. ನೋಡಿ ನನಗೆ ಬೈಟ್ ಮಾಡೋಕೆ ಬಂದ್ಲು ಅವಾಗಲೇ. ನೋಡಿ ಇವಾಗ ಸುಮ್ಮನೆ ಇಟ್ಕೊಳಕ್ಕೆ ಹೋಗ್ತೀನಿ. ಒಂದು ಕಟ್ ಮಾಡಿಸ್ಕೊಂಡ್ಲು ಗೈಸ್.
Good girl.
ಸರಿ ಸರಿ ಸರಿ, ಒಳ್ಳೆ ಹುಡುಗಿ ಅಂತೆ. ಹಾಂ ಹೌದಾ ಸರಿ?
ಅಮ್ಮ ಸಿಗ್ಮಿಣಿ ಆಗ್ಬಿಟ್ಟವಳೆ.
ಆಮೇಲೆ ಗೈಸ್ ಇನ್ನೊಂದು ಏನು ಗೊತ್ತಾ, ಅದು ನೋಡ್ಕೊಂಡು ಕಟ್ ಮಾಡಬೇಕು. ನಾರ್ಮಲ್ ನಮ್ಮ ಥರ ನೈಲ್ಸ್ ಇರಲ್ಲ, ಇದಕ್ಕೆ ಬೆಂಡಾಗಿರುತ್ತೆ. ಅವಳದು ಪಿಂಕ್ ಲೇಯರ್ ಏನಿರುತ್ತಲ್ಲ ಅಲ್ಲಿಂದ ಮುಂದಕ್ಕೆ ಬಿಟ್ಟು ಕಟ್ ಮಾಡಬೇಕು. ಒಂದು 1 mm 2 mm ಮುಂದಕ್ಕೆ ಬಿಟ್ಟು ಕಟ್ ಮಾಡಬೇಕು, ಇಲ್ಲಾಂದರೆ ಅದು ಚರ್ಮ ಕಟ್ಟಾಗ್ಬಿಡುತ್ತೆ. ಹುಷಾರಾಗಿ ನೋಡ್ಕೊಂಡು ಕಟ್ ಮಾಡಬೇಕು.
ಆಯ್ತಾಯ್ತು
ಇರಮ್ಮ ಇರಮ್ಮ ಆಯಿತು.
ಆಯಿತು, ಸುಮ್ಮನಿರಮ್ಮ.
ನೋಡು ಗೈಸ್ ನೋಡಿ, ಬಾಯಿ ಹಾಕಕ್ಕಾಯ್ತವಳೆ.
ಏನು ಮಾಡಿದ್ ಸುಮ್ಮನಿರು.
ಸರಿ ಇರೋ, ಯಾಕೆ ಏನು ಮಾಡ್ತೀನಿ ನಿನಗೆ?
ಏನು ಮಾಡ್ತಾರೆ?
ಹಾಂ ಏನು ಮಾಡ್ತೀನಿ ನಿನಗೆ? ಏನಾದ್ರು ಕೊಲೆ ಮಾಡ್ತಾ ಇದ್ದೀರಾ ಯಾರು?
ಕಟ್ಟಿಂಗು ಸೇವಿಂಗು ಎಲ್ಲ ಮಾಡಿಸ್ಕೋಬೇಕು.
ಹಾಂ
ನೀನು ಗುಡ್ ಗರ್ಲ್ ಅಲ್ಲಮ್ಮ.
ಇರಮ್ಮ, ಕೊಡು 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 ಕೊಡು. ವಾ ಲೇ, ನಿನಗೆ ಊಟ ಹಾಕಿ ತಿಂಡಿ ಹಾಕಿ ಎಲ್ಲ ಮಾಡಿ ನೀನು ನನಗೆ ಕಚ್ಚಕ್ಕೆ ಬರ್ತೀಯಾ?
ಕಟ್ಟಿಂಗು ಸೇವಿಂಗ್ ಮಾಡ್ತೀವಿ.
ಅಲ್ಲಮ್ಮ, ಆಯ್ತು, ಜಾಣ ಇವಳು ಅಲ್ಲಮ್ಮ.
ಯಪ್ಪ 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 ಯಪ್ಪ, ಈ ಅಷ್ಟು ತುಂಟಿ ಅಂದರೆ ಗೈಸ್ ಇನ್ನೊಂದು ಗೊತ್ತಾ, ನಾವೇನಾದ್ರು ರೆಡಿ ಆಗಿಬಿಟ್ರೆ ಸಾಕು.
ಹಾಂ, ಇಲ್ಲ
ಈ ನಾರ್ಮಲಿ ನೋಡಿ ಈ ಚಡ್ಡಿ ಹಾಕೊಂಡಿದ್ದೀವಿ, ಸೊ ಇವಾಗ ಏನು ತೊಂದರೆ ಕೊಡಲ್ಲ. ಏನಾದರೂ ಪ್ಯಾಂಟ್ ಹಾಕೊಂತು ಅಂತಂತ ಇಟ್ಕೊಳ್ಳಿ, ಎಗ್ರಿ ಎಗ್ರಿ ಓಡ್ ಬರ್ತಾಳೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಎಲ್ಲ ಕಡೆಗೂ ತೊಂದರೆ ಕೊಡ್ತಾಳೆ ಬರೋದಕ್ಕೆ.
ಇರು ಇರು.
ನಾವು ಹಂಗೂ ಹಿಂಗೂ ಎಷ್ಟೋ ಕಡೆ ಮಿಸ್ ಮಾಡಿ ಹೋಗ್ತೀವಿ ಅವಳನ್ನ. ನಮ್ಮ ಅಮ್ಮ ಕೂಡ ಬೈತಾ ಇರ್ತಾರೆ, ಯಾಕೋ ತಗೊಂಬಂದ್ರಿ ಹಿಂಗೆ ಪಾಪ ಅವಳನ್ನ ಮನೆ ಬಿಟ್ಟು ಹೋಗೋಕೆ ಅಂತ, ಮತ್ತೇನು ನಿನ್ನ ಬಿಟ್ಟು ಹೋಗ್ಬೇಕಾಗತ್ತೆ ಅಂತ ನಾನು ಅಂತೀನಿ.
ನೋಡಿದ್ರಾ, ಇವಳಿಗೋಸ್ಕರ.
ಎಷ್ಟೋ ಕಡೆ ಇವಳನ್ನ ಮಿಸ್ ಮಾಡಿ ಹೋಗಿದ್ದೀವಿ. ಹಂಗೂ ಅಮ್ಮ ಬೈತಾರೆ ನನಗೆ, ಅವಳು ಎಲ್ಲ ಕಡೆ ಕರ್ಕೊಂಡು ಹೋಗೋಣ ಕರ್ಕೊಂಡು ಹೋಗೋಣ ಅಂತಾರೆ. ನಾನು ಅಂತೀನಿ, ಅಮ್ಮ ಎಲ್ಲ ಕಡೆ ಮೇಂಟೈನ್ ಮಾಡೋಕ್ಕಲ್ಲ, ಹೊರಗಡೆ ಎಲ್ಲ ಹೋದರೆ ಹೋಟ್ಲುಗಳೆಲ್ಲ ಸ್ಟೇ ಮಾಡೋಕೆ ಬಿಡಲ್ಲ. ಅದಕ್ಕೆ ಹೇಳ್ತಾ ಇರ್ತೀನಿ ಅಮ್ಮಂಗೆ, ಅಮ್ಮ ಇವಳನ್ನ ಮಾರ್ಬಿಡ್ತೀನಿ ಈಗ ಸಾಕು, ಇವಳು 2 ವರ್ಷ ಆಯ್ತು ಇವಳಿಗೆ ತಂದ್ಬಿಟ್ಟು, ಎಲ್ಲರೂ OLX ಅಲ್ಲಿ ಮಾರ್ಬಿಡ್ತೀನಿ ಗಾಯ್ಸ್, ಯಾರಿಗಾರು ಬೇಕಾ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಚರಿ ಬೇಕು ಅಂದರೆ ಸೇಲ್ ಮಾಡ್ಬಿಡ್ತೀನಿ. ಮಾಡ್ಲಾ ಚರಿ ನಿನ್ನ ಸೇಲ್ ಮಾಡ್ಲಾ ನಿನ್ನ?
ಅಣ್ಣ ಬೇಡ ಬೇಡ ಅಣ್ಣ ಅಂತ ಹೇಳಪ್ಪ.
ನೀನು ಹಿಂಗಾಡಿದ್ರೆ ಮತ್ತೆ ಇನ್ನೇನಕ್ಕೆ ಇಟ್ಕೊಳ್ಳಿ ನಾನು ನಿನ್ನ?
ಆಯಿತು, ಭಯ ಆಗುತ್ತೆ ಅಂತೇಳು, ಭಯ ಆಗುತ್ತೆ ಅದಕ್ಕೆ ನಾನು ಕಟ್ ಮಾಡಿಸ್ಕೊಳ್ಳಲ್ಲ ಅಂತೇಳು. ಗುಡ್ ಗರ್ಲ್ ಅಲ್ಲ ನೀನು?
ಒಂದೇ
ಹಾಂ, ಇಲ್ಲ ಇಲ್ಲ ಇಲ್ಲ, ನಿನ್ನೆಲ್ಲ ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಹೇಳು ಅವ್ರಿಗೆಲ್ಲ ಹಾಯ್ ಹೇಳಪ್ಪ.
ಏನಲ್ಲಿ ಏನೇ ಏನೇ
ಎಲ್ಲರಿಗೂ ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ, ನಾನು ಹೆಂಗೆ ಕಟ್ ಮಾಡಿಸ್ಕೊಡ್ತೀನಿ ನೈಲ್ಸ್ ಎಲ್ಲ ಅಂತ ಹೇಳು. ಆಮೇಲೆ ಕಟ್ಟಿಂಗು ಸೇವಿಂಗ್ ಎಲ್ಲ ಮಾಡಿಸ್ಕೊತೀನಿ ಅಂತ ಹೇಳು. ಸ್ನಾನ ಒಂದು ಚೆನ್ನಾಗಿ ಮಾಡಿಸ್ಕೊತಾಳೆ ಒಟ್ಟಿನಲ್ಲಿ, ಗಲಾಟೆ ಮಾಡಿದೆ ಏನು ಮಾಡ್ದೇನೆ ಮಗುನೂ ಸುಧಾ ಮಾಡಿಸ್ಕೊಳ್ಳಲ್ಲ, ಆ ಥರ ಮಾಡಿಸ್ಕೊತಾಳೆ. ಆದರೆ ನೈಲ್ಸ್ ಕಟ್ ಮಾಡೋದು ಮತ್ತು ಹೇರ್ ಕಟ್ ಮಾಡೋದು ಏನಾರ ಮಾಡ್ತು ಅಂದರೆ ಬಾಯಿನೇ ಹಾಕಕ್ಕೆ ಬರ್ತಾಳೆ, ತುಂಟಿ ಆಗ್ಬಿಟ್ಟಳಲ್ಲಮ್ಮ.
ಇವಳು ಇದ್ದಾಳಲ್ಲ ಗೈಸ್, ಇವಳು ಸಾಮಾನ್ಯ ಇದ್ದವಳಲ್ಲ. ಇವಳಿಗೆ ದಿನಾ ಚಿಕನೇ ಬೇಕು. ಮಿನಿಮಮ್ 2 ಪೀಸು ಚಿಕನ್ ಇದ್ರೇ ಅದಕ್ಕೆ ಅನ್ನ ಹಾಕಿದ್ರೆ ತಿನ್ನೋದು, ಬೇರೆ ಏನು ತಿನ್ನಲ್ಲ ಅಂತೇಳಿ. ಪೆಡಿಗ್ರಿ ತಂದು ಕೊಟ್ಟರೆ, ಪೆಡಿಗ್ರಿ 1000 ರೂಪಾಯಿ ಖರ್ಚು ಮಾಡಿ ತಂದು ಕೊಟ್ವಿ ಸ್ಟಾರ್ಟಿಂಗಲ್ಲಿ, ಒಂದೇ ಒಂದು ಪೀಸು ಸುಮ್ಮನೆ ಮೂಸ್ಬಿಟ್ಟು ಬಂದ್ಲು ಅಷ್ಟೇ. ಆ ಪೆಡಿಗ್ರಿ ಎಲ್ಲ ವೇಸ್ಟ್ ಆಯಿತು. ಆಮೇಲೆ ಬೀದಿ ನಾಯಿ ತೊಗೊಂಡೋಗಿ ಹಾಕಿದ್ವಿ ನಾವು. ಅಷ್ಟು ವೇಸ್ಟ್ ಮಾಡ್ತಾಳೆ, ಏನು ತಿನ್ನಲ್ಲ. ಏನಿದ್ರು ಚಿಕನು ಮಟನು ಫಿಶ್ಶು ಅಷ್ಟು ಮಾತ್ರ ಹಾಕಿದ್ರೆ ಅದಕ್ಕೆ ಕೊಂಚ ಅನ್ನ ಹಾಕಿದ್ರೆ ತಿನ್ಕೋತಾಳೆ, ಬೇರೆ ಏನು ತಿನ್ನೋಕೆ ಹೋಗಲ್ಲ ಇವಳು ಅಂತ ತುಂಟಿ ಇವಳು.
ಏನು ಮಾಡ್ತದೆ ಬಂಗಾರ?
ಗೈಸ್, ನಿಮ್ಮ ಮನೇಲಿ ಏನಾದ್ರು ಈ ಥರ ಪೆಟ್ ಇದೆಯಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ಪೆಟ್ ನೇಮ್ ಏನು ಅಂತ ನೋಡೋಣ, ಯಾರ್ಯಾರ ಮನೇಲಿ ಯಾವ್ಯಾವ ಥರ ನೇಮ್ ಸಿಕ್ಕಿರ್ತೀರಾ ಅಂತ. ನೈಲ್ ಕಟ್ ಮಾಡ್ಬೇಕಾದ್ರೆ ಏನು ಪ್ರಾಬ್ಲಮ್ ಅಂತಂದರೆ, ಈ ಹೆಬ್ಬೆರಳು ಅಂತಾರಲ್ಲ, ಹೆಬ್ಬೆರಳು ಥರ ಇಲ್ಲೊಂದು ಇರುತ್ತೆ, ಅದು ಫುಲ್ಲು ಕರುವು ಹಿಂಗೆ ಶೇಪ್ ಸುತ್ಕೊಂಡ್ಬಿಟ್ಟಿರುತ್ತೆ. ಅದೇ ಮೇಜರ್ ಪ್ರಾಬ್ಲಮ್. ಇಲ್ಲಿ ನೋಡಿ ನೋಡಿ ಹಿಂಗೆ ಸುತ್ಕೊಂಡ್ಬಿಟ್ಟೈತೆ ಹಿಂಗೆ. ಸೊ ಇದನ್ನು ಕಟ್ ಮಾಡಬೇಕು ಅಂದರೆ ತುಂಬ ತೊಂದರೆ ಇವಾಗ ನಮಗೆ. ಸುತ್ಕೊಂಡ್ಬಿಟ್ಟೈತೆ ಕಣಮ್ಮ ಇದು.
ಮೇಲೆ ಒಂದು ಸ್ವಲ್ಪ ಕಟ್ ಮಾಡಪ್ಪ ಫಸ್ಟು, ಕಟ್ ಮಾಡಿ ಆಮೇಲೆ ಅದು ಸಿಗ್ತದೆ ಹೆಂಗಿಂದ. ಆಗೈತೆ ಆಗೈತೆ ಆಗೈತೆ, ಯಾಕಮ್ಮ ಯಾಕೆ ಯಾಕೆ ಬಂಗಾರ? ಅಲ್ಲಿ ಇಲ್ಲಿ ಅಮ್ಮಮ್ಮ ಕೈ ಹಾಕ್ಬಿಡ್ತಾಳೆ, ಭಯ ಹಾಕ್ಬಿಡ್ತಾಳೆ. ಏಯ್ ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಕತ್ತೀಯ ಮಮ್ಮಿಗೆ.
ಓಲೇ ವಾ,
ವಾ, ಹ್ಞೂ, ಇಲ್ಲ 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 ಇಲ್ಲ, ಅವ್ವ ನನ್ನೇ ಕಚ್ಚಿಬಿಡ್ತಾಳೆ. ಯಾಕಮ್ಮ?
ಯಾಕೆಲೇ ಕೊಬ್ಬ ತಿಂದು
ಹಾಂ, ಹ್ಞೂ ಜಾಣ.
ಗೈಸ್ ನೋಡಿ ಗೈಸ್, ಕಚ್ಚಕೋಯ್ತಾಳೆ ಅಮ್ಮಂಗೆ. ಎತ್ತ ಅಮ್ಮನಿಗೆ ಕಚ್ಚುತ್ತೀಯ ನೀನು?
ಹ್ಞೂ
ಎಂಥ ಮಗಳು ನೀನು? ನಿನಗೆ ಅನ್ನ ಹಾಕಿ ಎಲ್ಲನೂ ಸಾಕಿ ಏನು ಮಾಡಿ ಎಷ್ಟು ಮಾಡಿದ್ರು ನೀನು ಈಗ ನೋಡ್ಕೊಳಲ್ವ? ಕಚ್ಚಕ್ಕೆ ಹೋಗ್ತೀಯ ಅಮ್ಮಂಗೆ?
1 2 ಎಲ್ಲ ಮಾಡೋದು ಮಮ್ಮಿನೇ ತಾನೇ, ಮತ್ತು ಕಟ್ಟಿಂಗ್ ಎಲ್ಲ ಮಾಡಿಸ್ಕೋಬೇಕಲ್ವ ಚಿನ್ನಿ? ಹ್ಞೂ ಹೇಳು, ನಿಮ್ಮ ಮನೆಗಳಲ್ಲಿ ಯಾರ್ಯಾರ ಮನೇಲಿ ಇದೀ ಎಲ್ಲರೂ ಹಿಂಗೆ ಮಾಡಿಸ್ಕೋತಾರ, ನನ್ನ ನೋಡಿ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಕೇಳು ಅವ್ರಿಗೆಲ್ಲ. ಹೇಳು, ಹಾಯ್ ಹೇಳು, ಹಾಯ್ ಹೇಳಮ್ಮ. ಇಲ್ಲ ಹಾಂ ಇಲ್ಲ ಹೊಡಿತೀನಿ, ಸುಮ್ಮನೆ ಇರಬೇಕು. ಹ್ಞೂ ಹ್ಞೂ ಎಲ್ಲ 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 ಕಿವಿ ಕೆರ್ಕೊಡ್ತೀನಿ ನಿನಗೆ. ಜಾಣ ನೀನು.
ತೆಗ್ದ ಮೂಲೆ ಅದು.
ಇಲ್ಲ, ಅದು ಫುಲ್ ಸುತ್ಕೊಂಡ್ಬಿಟ್ಟೈತೆ.
ಕತ್ತಳಲ್ಲಪ್ಪ
ವಾ.
1 ಮಂತ್ ಆಗೈತಲ್ಲ.
ಅದು. ಹ್ಞೂ ಅಷ್ಟೇ ಸಾಕು ಬಿಡಪ್ಪ, ಅದು ಕಟ್ ಮಾಡ್ಬಿಡು.
ಅಯ್ಯ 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 ಅಯ್ಯ.
ಓನು ಬಂಗಾರ, ಅಲ್ಲೋಡ ಇಲ್ಲ, ಈ ಕಡೆ ನೋಡಿ, ಈ ಕಡೆ ನೋಡಿ, ಎಲ್ಲ ಎಲ್ಲ ಇಲ್ಲಿ. ಹ್ಞೂ ಅಲ್ಲೋಡಲ್ಲಿ, ಅಲ್ಲಿ ನೋಡಲ್ಲ.
ಇರೇ, ಯಾಕೆ ಯಾಕೆ ಹಾಂ ಯಾಕೆ?
ಅಪ್ಪ ನಡುಗ್ತಾ ಅದು. ಹ್ಞೂ ಇಲ್ಲಪ್ಪ. ಹ್ಞೂ
ಗೈಸ್ ನೋಡಿ, ಕೆಳಗಡೆ ಲೆಗ್ಸ್ದು ಎರಡು ಕಟ್ ಮಾಡಿದ್ವಿ. ಈಗ ಮೇಜರ್ ಪ್ರಾಬ್ಲಮ್ ಏನಂತಂದರೆ ನಮಗೆ ಈ ಕಾಲುಗಳಿದಾವಲ್ಲ ಮುಂದ್ಗಡೆ, ಅದನ್ನು ಕಟ್ ಮಾಡೋದೇ ತುಂಬ ಪ್ರಾಬ್ಲಮ್ಮು. ಯಾಕಂತಂದರೆ ಅದನ್ನು ಬಾಯಿಗೆ ಹತ್ರ ಇದೆಯಲ್ವ, ನಮಗೂ ಕಚ್ಚೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೋಡ್ಕೊಂಡು ಕಟ್ ಮಾಡಬೇಕು. ಯಾಕೆ ಚರಿ, ಯಾಕೆ ಚರಿ ಕೊಡೆ ಕಾಲು.
ಹಾಕಮ್ಮ, ಎಲ್ಲ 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 ಇರು. ಹ್ಞೂ ಹ್ಞೂ
ನೋಡಿರಿ, ಕಾಲುಗಳು ಕಟ್ ಮಾಡಿದ್ವಿ. ತೋರಿಸ್ಬೋ ಮುಂದಕ್ಕೆ ತಗೊಂಬಂದಲ್ಲ
ಎಲ್ಲಮ್ಮ ತೋರ್ಸಲ್ಲಿ ನೋಡಿ ಎಲ್ಲ ಹೆಂಗೆ ಕಟ್ ಮಾಡಿದ್ದೀನಿ ಅಂತ.
ನೋಡಿ, ನೀಟಾಗಿ ಕಟ್ಟಾಗಿದೆ ಎಲ್ಲ. ನೋಡಿ ಕಾಣಿಸ್ತಿದ್ಯಾ? ಸೊ ಇವಾಗ ಮೇಲ್ಗಡೆ ಕಾಲುಗಳು ಕಟ್ ಮಾಡಬೇಕು.
ಹ್ಞೂ
ಬಾಮ್ಮ, ಕೈ ಕೊಡಮ್ಮ.
ಸರಿ, ಗುಡ್ ಗರ್ಲ್, ಗುಡ್ ಗರ್ಲ್.
ಹ್ಞೂ, ಇದಕ್ಕೆ ಈ ಕೈ ಕೊಡು ಸಾಕು.
ಇಟ್ಕೋ. ಹ್ಞೂ ಇಟ್ಕೋ.
ಅವಳು ಆ ಕಡೆ ಇಟ್ಕೋಬೇಕಣಮ್ಮ.
ಎಲ್ಲ ಎಲ್ಲಪ್ಪ. ಹ್ಞೂ ಆಯ್ತಮ್ಮ, ಆಗೋಯ್ತು ಆಗೋಯ್ತು.
ಅಲ್ಲಡದೆ ಯಾಕಮ್ಮ ಕೊಡು ಕೈ. ಹ್ಞೂ ಆಯ್ತು ಕೊಡು, ಕೈ ಕೊಡು. ಏನಕ್ಕೆ? ಆಗಲೇ ಚಿಕನ್ ತಿಂದಿತ್ತಾನೆ, ಕಬಾಬ್ ತಿಂದಿರ್ತಾನೆ, ಮತ್ತಿನ್ನೇನು ಎಲ್ಲ ತಿಂದ ಮೇಲೆ ಒಂದು ರೌಂಡ್ ಹಾಕ್ಬಿಟ್ಟು ಬಂದಿದ್ದಾಳೆ. ಎಲ್ಲದಕ್ಕೂ ಪ್ರಿಪೇರ್ ಆಗಿ ಬಂದಿದ್ಯಾ, ಮತ್ತಿನ್ನೇನು ಕೊಡು ಮತ್ತೆ ಕಾಲು ಕೊಡಮ್ಮ, ಕಾಲು
ಎಲ್ಲ ಇದೇಂತು ಇಲ್ಲಮ್ಮ, ಇರು ಇರಲಿಲ್ಲ, ಆಗೋಯ್ತು ಆಗೋಯ್ತು.
ಇರು. ಹ್ಞೂ ಓಯ್,
ಎಲ್ಲ ಎಲ್ಲ ಎಲ್ಲ. ಹ್ಞೂ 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 ನಾನು ತಲೆ ಎಲ್ಲ ಕೆರ್ಕೊಡ್ತೀನಿ, ಅಣ್ಣ ನೈಸ್ ಕಟ್ ಮಾಡ್ತಾನೆ.
ನಾಲ್ಗೆ ಕಿರಿದು ನಿನ್ನಂತ ನಾಯಿಗೆ ಹಾಕ್ಬಿಡ್ತೀನಿ ಸರಿ, ಜಾಸ್ತಿ ಆಡ್ದು ನನ್ನ ಹತ್ರ.
ಹ್ಞೂ ನಮ್ಮ ಮಮ್ಮಿಗೆ ಹೇಳ್ತೀನಿ ನೀನು.
ಯಾರಿಗೆ ಹೇಳಿದ್ರು ಅಷ್ಟೇ, ಮಮ್ಮಿಗೆ ಹೇಳಿದ್ರು ಅಷ್ಟೇ, ಡುಮ್ಮಿಗೆ ಹೇಳಿದ್ರು ಅಷ್ಟೇ.
ಹ್ಞೂ ಹಾಂ ಅಷ್ಟು ಸುಲಭ ಬಿಟ್ಬಿಡಲ್ಲ ಅಮ್ಮ, ಕೋಲ್ ಹೊಡಿತಾರೆ ಅಂತ ಹೇಳು. ಏನು ಮಾಡ್ತಮ್ಮ?
ಗಾಯ್ಸ್ ನೋಡಿ ಹೆಂಗೆ ಕಚ್ತಾಳೆ,
ಸಿಂಹ ಸಿಂಹ ಆಗಿದ್ದಾಳೆ ನಮ್ಮ ಚರಿ.
ಸಿಮ್ಮಿಣಿ ಸಿಮ್ಮಿಣಿ ಹೇಳ್ದಂಗೆ ಆಡ್ತಾವಳೆ.
ಎಲ್ಲಮ್ಮ ಎಲ್ಲ ಕಿವಿ ಕೆರ್ಕೊಳ್ಳ ಇಲ್ಲಿ ಎಲ್ಲ.
ಕೊಡೋ ಚರಿ.
ಹ್ಞೂ ಹ್ಞೂ ಅವಳ ಪಡ್ಗಳು ಅಂತೇಳಿ ಮಾಡು ನೀನು. ಎಲ್ಲಪ್ಪ ಇಲ್ಲ, ಯಾಕಮ್ಮ ನೀನು ಯಾಕೋ ಹಿಂಗಾಗ್ಬಿಟ್ಟಲ್ಲ ನೀನು? ಎಲ್ಲ ಎಲ್ಲಿ ಎಲ್ಲ ಕೋಲ್ ತಕಂತ ಎಲ್ಲ ಎಲ್ಲ ಕೋಲು ಕೋಲೆಲ್ಲ ಕೋಲು. ಅಪ್ಪ ಸಾಫ್ ಕರ್ಕೊಂಡು ಹೋದ್ರೆ ಡಾಕ್ಟ್ರು ಹೊಡಿತಾರೆ.
ನೋಡ್ರಿ ಹಿಂಗೆ ಕಚ್ಚಕ್ಕೆ ಹೋಗೋದು ಪಾಪ ಪೆಟ್ಕೇರಲ್ಲೇ ಡಾಕ್ಟ್ರಿಗೂ ಹಿಂಗೆ ಕಚ್ಚಕ್ಕೆ ಹೋಗ್ತಾರೆ.
ಸಿಕ್ಕಾಬಟ್ಟೆ ಗಲಾಟೆ ಮಾಡ್ತಾಳೆ, ಇಲ್ಲಾಂದ್ರೆ ಇಷ್ಟಾರು ಪರವಾಗಿಲ್ಲ.
ಹಾಂ, ಅವ್ರು ಹಂಗೂ ಮಾಸ್ಕ್ ಹಾಕ್ಸ್ತಾರೆ, ಮಾಸ್ಕ್ ಹಾಕಿದ್ರು ಹಂಗೆ ಹಿಂಗೆ ಮಾಡಿ ಇದು ಮಾಡ್ತಾಳೆ.
ಆಯ್ತಾಯ್ತು, ಎಲ್ಲ ಎಲ್ಲ ಕೆರ್ಕೊಡ್ತೀನಿ. ಹ್ಞೂ ಹೌದಾ, ಎಷ್ಟುದ್ದ ಬೆಳೆಸ್ಕೊಂಡಿದ್ದಮ್ಮ ಉಗುರು. ಓಹೋ ಹೋ ಹೋ.
ಹ್ಞೂ ಹ್ಞೂ ಆಗೋಯ್ತು ಆಗೋಯ್ತು, ಜಾಣ ನೀನು. ಸರಿ, ಆಗೋಯ್ತು ಆಗೋಯ್ತು ಆಗೋಯ್ತಮ್ಮ, ಆಗೋಯ್ತು ಆಗೋಯ್ತು ಆಗೋಯ್ತು.
ಇರಮ್ಮ, ಆಗೋಯ್ತು ಸರಿ.
ಸ್ವಲ್ಪ ಐತೆ ನೋಡು, ಹಿಂಗೆ ಆಡಿದ್ರೆ ನಿನ್ನ ಬ್ಯಾಡ್ ಗರ್ಲ್ ಅಂತಾರೆ ಎಲ್ಲರೂ.
ಸರಿ ಇರಮ್ಮ.
ಆ ಕಡೆ ನೋಡು, ಆ ಕಡೆ ನೋಡು, ಎಲ್ಲ ಎಲ್ಲ ಓ
ನೋಡಲ್ಲ, ಎಲ್ಲ ನೋಡ್ತಾ ಇದ್ರೆ ನೀನು ನೋಡ್ಬಿಟ್ಟು ನಗಲ್ವಾ ಹಿಂಗಾಡಿದ್ರೆ ನೀನು ಕೋತಿ ಹಿಂಗೆ ಆಡ್ತಾ ಇದೆಯಲ್ಲ ಅಂತ
ಸೇಮ್ ಸೇಮ್ ಪಪ್ಪಿ ಸೇಮ್ ಅಂತಾರೆ ಆಮೇಲೆ ಎಲ್ಲ.
ಬಿಟ್ಬಿಡ್ರೋ ನನ್ನ, ನಾನು ಹೆಂಗೋ ಬದುಕತ್ತೀನಿ ಅಂತ ಅವರು.
ಕಳ್ಳನ ಮಕ್ಕಳ ಎಲ್ಲ ಸೇರ್ಕೊಂಡು ನನ್ನ ಉಗ್ರೆಲ್ಲ ಕಟ್ ಮಾಡಿ ಕೂದಲೆಲ್ಲ ಕಟ್ ಮಾಡಿ ನನ್ನ ಅಳಿಸ್ತಾವ್ರೆ ಅಂತದೆ.
ಇದರಲ್ಲಿ ಯಾವುದೋ ಫಿಲಮ್ ಶೋಭರಾಜು ಬೈತಂಗ ಗೊತ್ತಾ, ನಾನ್ ಸ್ಟಾಪು ಅಂದಿ ನನ್ನ ಮನೆ, ನಾಯಿ ನನ್ನ ಮನೆ, ಲೋಫರ್ ನನ್ನ ಮನೆ, ಕಚಡ ನನ್ನ ಮನೆ, ಕಂತ್ರಿ ನನ್ನ ಮಗನೆ ಅಂತ ಹಂಗೆ ಬೈಕೋತಾ ಇರ್ತಾಳೆ.
ಹಾಕಮ್ಮ.
ಅದು ಶೋಭರಾಜ್ ಅಲ್ಲ, ಟೆನ್ನಿಸ್ ಕೃಷ್ಣ.
ಅಲ್ಲ, ಟೆನ್ನಿಸ್ ಕೃಷ್ಣ ಅಲ್ಲ, ಹೊನ್ನವಳ್ಳಿ ಕೃಷ್ಣ, Honnavalli Krishna ಅವರು.
ಟೆನ್ನಿಸ್ ಕೃಷ್ಣ, Honnavali Krishna, ಸಾರಿ. ಹಾಂ.
ಇಲ್ಲ ಇಲ್ಲ, ಆಗೈತೆ ಆಯಿತು, ಸುಮ್ಮನಿರಮ್ಮ. ಆಗೋಯ್ತು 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 ಆಗೋಯ್ತು. ಹ್ಞೂ ಅಮ್ಮ ಹೊಡೆದ್ಲು ನನಗೊಂದು ಇಟ್ಟು. ಆಗೋಯ್ತು ಚಿನಿ,
ಇರಮ್ಮ ಚಲಿ.
ಆಗೋಯ್ತು ಅಂದರೆ ಉಪ್ಪ.
ಅಬ್ಬಾ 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 ಅಬ್ಬಾ.
ಎರಡು ಎರಡು ಇದೆಯಾ?
ಇನ್ನು ಇದು ಇರಮ್ಮ,
ಅಮ್ಮ ಎಲ್ಲ ಕೋಲಿಲ್ಲ, ಇಲ್ಲ ಕೋಲಿಲ್ಲ, ಕೋಲ ನೋಡ್ದಾ?
ಕೊಂಡು ಬಿಡುವೆ ನೀನು, ಕೊಂಡು ಬಿಡುವೆ.
ಹಾಂ, ಎಷ್ಟು ಗಲಾಟೆ ಮಾಡಿ, ಎಷ್ಟು ತುಂಟಿ ನೀನು ಅಂತ ಎಲ್ಲರೂ ನೋಡ್ಬಿಟ್ಟೆಲ್ಲ ಹೇಳ್ತಾರಲ್ಲಮ್ಮ, ಹೇಳಲ್ಲ.
ಏಯ್ ಚರಿ, ಎಲ್ಲ ಎಷ್ಟು ಚೆನ್ನಾಗಿ ಬೇರೆ ನಾಯಿಗಳು ನೋಡ್ತೀನಿ ಗೈಸ್, ಸಕ್ಕತ್ತಾಗಿ ಕಟ್ ಮಾಡಿಸ್ಕೊಂತಾವ. ಇವಾಗ ನೋಡ್ಬೋದು ನೇಲ್ಸ್ ಎಲ್ಲ ಕಟ್ ಮಾಡಿದ್ದೀವಿ. ತುಂಬ ತೊಂದರೆ ಕೊಟ್ಲು, more than half an hour ಆಯಿತು ಕಟ್ ಮಾಡೋದಕ್ಕೆ. ವೀಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರ್ಸೋಕ್ಕಾಗಿಲ್ಲ. ಸೊ ನೋಡ್ಬೋದು ಎಲ್ಲನೂ ಕಟ್ ಮಾಡಿದ್ದೀನಿ, 4 ಕಾಲ್ದು ನಾನು. ಇವಾಗ hair cutting. So hair cutting ನಮ್ಮ ಹೇರ್ ಸ್ಪೆಷಲಿಸ್ಟ್ ಹೇಮಾವತಿ ಅವ್ರು ಮಾಡ್ತಾ ಇದ್ದಾರೆ, ನೋಡ್ಬೋದು. ಸೊ ಫುಲ್ಲು
ನೋಡ್ಕೊಂಡು ನೀವು ಎಲ್ಲ ಮನೇಲಿ ಪೆಟ್ಸನ್ನ ಸಾಕಿದ್ರೆ ನೀವೇ ಕಟಿಂಗ್ ಮಾಡಿ, ಪಾಪ ಅವಕ್ಕೂ ನೋವಾಗಲ್ಲ.
ಆ್ಯಕ್ಚುಲಿ ಇನ್ನೊಂದೇ ಗೊತ್ತಾ, ಜಾಸ್ತಿ ಏನು ಕಟ್ ಮಾಡಲ್ಲ, ಇಷ್ಟು ಶುದ್ಧ ಮಾತ್ರ ಕಟ್ ಮಾಡ್ತೀವಿ. ಯಾಕಂತಂದರೆ ಫುಲ್ ಕಟ್ ಮಾಡಿದ್ರೆ ಅವಳು ಅಸಹ್ಯ ಕಾಣಿಸ್ತಾಳೆ. ಮುಂದ್ಗಡೆ ಇಲ್ಲಿ ನೋಸ್ ಹತ್ರ ಮತ್ತು ಐಸ್ ಹತ್ರ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತೀವಿ. ಇನ್ನು ಪಾ ಹತ್ರ ಮಾತ್ರ ಸ್ವಲ್ಪ ಕಟ್ ಮಾಡಿಸ್ತೀವಿ. ಇನ್ನು ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಅನ್ ಇಂಚ್ ಅಷ್ಟೇ ಕಟ್ ಮಾಡಿಸೋದು, ಜಾಸ್ತಿ ಕಟ್ ಮಾಡಲ್ಲ. ಯಾಕಂದರೆ ಇವಳು ಅವಾಗ ಅಟ್ಲೀಸ್ಟ್ ಇವಾಗ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಫುಲ್ ಏನೋ ಕಟ್ ಮಾಡ್ತು ಅಂತಂದರೆ ಬೀದಿ ನಾಯಿ ಕಣ್ಣಂಗೆ ಕಾಣಿಸ್ತಾಳೆ.
ಬೀದಿ ಮರಿ, ಬೀದಿ ನಾಯಿ ಎಲ್ಲ ಕುರಿ ಮರಿ ಥರ ಕಾಣಿಸ್ತಾಳೆ.
ಹಾಂ ಹೌದು.
ಸ್ಮಾಲ್ ಬರುತ್ತಲ್ಲ ಆ ಥರ ಸ್ಮಾಲ್ ಕುರಿ ಮರಿ.
ಹ್ಞೂ, ಕಟ್ ಮಾಡಿ, ಕಟ್ ಮಾಡೈತಿ ಈಗ.
ಹ್ಞೂ
ಇಟ್ಕೊಮ್ಮ
ಎಲ್ಲಿ ಕಟ್ ಮಾಡ್ತೀಯ?
ಫಸ್ಟು ಲೈಟ್ ಈ ಕಡೆ ಬಾ ಧನುಷ್. ಎಲ್ಲಪ್ಪ. ಹಾಂ ಹಾಂ, ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಸುಮ್ಮನಿರು. ಎಲ್ಲ ಎಲ್ಲ ಬಾಬ್ ಕಟಿಂಗ್ ಮಾಡ್ತೀನಿ ನಿನಗೆ.
ಏ ಕಣ್ಣು,
ಬಾಬ್ ಕಟಿಂಗ್ ಬೇಕಾ, ಮಶ್ರೂಮ್ ಕಟಿಂಗ್ ಬೇಕಾವಾ? ಸರಿಮ್ಮ, ಯಾವ ಕಟಿಂಗ್ ಮಾಡ್ಕೊಡಲ್ಲ? Mushroom cutting.
ಅಮ್ಮ, ಅಲ್ಲಿ ಮಾಡಬೇಡ ಕಣಮ್ಮ,
ಒಂದು ನಿಮಿಷ. ಹಾಂ, ಮುಂದಕ್ಕೆ ಹಾಕಿಸ್ಕೊಂಡು ನೋಡಿ ಹೆಂಗೆ ಸಿಮಿಣಿ ಥರ ಆಡ್ತಾ ಇದ್ದಾಳೆ ಅದೇನೆ ಅಂತ.
ಕಣ್ಣ ಹತ್ರನೇ ಮಾಡಿಬಿಡು ಅಂತ.
ಕೈ ನನ್ನ ಕೈ ಐತೆ ಅಲ್ಲಿ ಕೆಳಗಡೆ.
ಇರಮ್ಮ ಒಂದು ನಿಮಿಷ ಇರು. ನೋಡಿ ಎಷ್ಟು, ಯಾಕೆ ಭಯ? ಹಾಂ, ಭಯ ಏನಕ್ಕೆ ನಿನಗೆ? ಒಂದು ನಿಮಿಷ.
ಇರಮ್ಮ ಸರಿ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಲ್ಲೇ
ಹುಷಾರು ಹುಷಾರು.
ಸೀನು ಕೆಮ್ಮು ಎಲ್ಲ ಬರ್ತಾ ಇದೆಯಾ ನಿನಗೆ? ಹಾಂ, ಎಲ್ಲ ನಿನಗೆಲ್ಲ ಕಟ್ಟಿಂಗ್ ಸೇವಿಂಗ್ ಎಲ್ಲ ಮಾಡಿದ್ರೆ ಎಷ್ಟು ಸುಂದರವಾಗಿ ಕಾಣಿಸ್ತೀಯ ಗೊತ್ತಾ ನಿನಗೆ?
ನನ್ನ ಕೈ ಐತೆ ಕೆಳಗಡೆ, ನನ್ನ ಕೈ ಕಟ್ ಮಾಡಿ ಆಮೇಲೆ ಸುಂದರವಾಗಿ ಅವಳು ಕಾಣೋದಲ್ಲ.
ಹಾಂ, ಇಲ್ಲ ಸುಮ್ಮನೆ
ಹಾಂ,
ಇಲ್ಲ ಕಣ, ನನಗೆ ಗೊತ್ತು ಕಟ್ ಮಾಡ್ತೀನಲ್ಲ. ಇರಪ್ಪ, ನಾವೇ ಸಾಕಾಗ್ಬಿಟ್ಟಿದ್ದೀವಿ, ಅದಕ್ಕೆ ನೀರು ಕುಡ್ಕೊತಾ ಇದ್ದೀವಿ. ಇವಳು ಹೊಸ ಹೊಸ ಅಂತ ಇವಳು ಕುಡಿತಿದ್ದಾಳೆ.
ಅವಳಿಗೊಂಚೂರು ಕೈ ಅಮ್ಮ ಕೈಗೆ ಹಾಕ್ಬಿಟ್ಟು ಕುಡ್ಸು ನೋಡೋಣ, ಕುಡಿತಾಳೆ ಅಂತ.
ಕುಡಿದ್ಲು ಅವಳು ಆಗಲೇ.
ಬೇಡ, ಅದು ಬಟ್ಲು ಹೋಗಲ್ಲಪ್ಪ.
ಕುಡಿದ್ಲಾ?
ಹಾಂ, ಲೋಗ್ಬಿಟ್ಟು ಕುಡ್ಕೊಂಬಿಟ್ಲು, ಸುಸ್ತಾಗ್ಬಿಟ್ಟಿದ್ದು ಹುಡುಗಿ. ಇಲ್ಲಿ ಕಟ್ ಮಾಡಿದ್ದು ನಾವು, ಇವಳು ನೀರು ಕುಡ್ಕೊಂಬಂದವಳು ಹೋಗಿ. ಯಾಕೆ? ಹಾಂ, ಏನಕ್ಕೆ?
ಎಲ್ಲಮ್ಮ ಬಾಯ್. ಜಾಣ ಚರಿ, ಕೂದಲು ಎಲ್ಲ ಬೆಳೆಸ್ಕೊಂಡು ಅಸಹ್ಯವಾಗಿ ಕಾಣೋ ಬದಲಿಗೆ ನೀಟಾಗಿ ಕಾಣಿಸ್ತಿಲ್ಲಮ್ಮ.
ಟ್ರಿಮ್ಮರಲ್ಲಿ ಮಾಡ್ತೀಯಾ?
ಹ್ಞೂ
ಟ್ರಿಮ್ಮರಲ್ಲಿ ಮಾಡ್ತೀಯಾ? ಕೆಳಗಡೆ ಬಾಸ್ ಹತ್ರ
ಇಲ್ಲ ಇಲ್ಲ, ಈಗ ಕರೆಕ್ಟಾಗೈತೆ. ಈ ಶಾರ್ಪ್ ಐತಿದು, ಅದು ಟ್ರಿಮ್ಮರ್ ಶಾರ್ಪ್ ಇಲ್ಲ.
ಅದು
ಸುಸ್ತಾಗ್ಬಿಟ್ಟ? ಇಲ್ಲ ಇಲ್ಲ ಇಲ್ಲ, ಆಗಲ್ಲ.
ಅದ್ಯಾಕೆ ಗೊತ್ತಾ, ನೀವು ಮಾಡಿಲ್ಲ ಅಂತಂದರೆ ಅದ್ರ ಮೇಲೆ ಅದೇ ಸ್ಮೆಲ್ಲು.
ಅದು ಟ್ರಿಮ್ಮರಲ್ಲಿ ಮಾಡಿದ್ರೆ ಸೌಂಡ್ ಬರುತ್ತಲ್ಲ, ಇರುವಾರ ಮಾಡಿಸ್ಕೊಳ್ಳಲ್ಲ, ಸಿಜರೇ ಪರವಾಗಿಲ್ಲ.
ಹಾಂ, ಓಡೋಗುತ್ತೆ.
ಹ್ಞೂ ಆಯಿತು ಬಿಡಮ್ಮ. ಇಲ್ಲ ಇಲ್ಲ ಇಲ್ಲ, ಏಟ್ ಮಾಡ್ತಾಯಿಲ್ಲ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನೋ ಕಟ್ ಮಾಡ್ಕೊಡೋರು ಹಂಗೆ.
ನೈಲ್ ಪಾಲಿಶ್ ಹಾಕೋದು ಬೇಡವಾ ನಿನಗೆ? ಹಾಂ, ಏನಮ್ಮ ಎಲ್ಲ ನೀಟಾಗಿ ಕಟ್ ಮಾಡಿಸ್ಕೊಂಡು, ಹೇರೆಲ್ಲ ಬಸಿಸ್ಕೊಂಡು, ಮಧ್ಯದಲ್ಲಿ ಒಂದು ಜುಟ್ಟು ಹಾಕಿಸ್ಕೊಂಡು, ಹ್ಞೂ ಎಲ್ಲ ಮಾಡ್ಕೋಬೇಕು ತಾನೇ? ಎಲ್ಲ ಇರಮ್ಮ. ಹ್ಞೂ ಹ್ಞೂ
ಹಾಂ, ಈ ಕಾಲು ಸರಿ, ಆ ಕಾಲು ಐತಿ ಈಗ, ಈ ಕಾಲು.
ಹ್ಞೂ
ಹ್ಞೂ
ಆಯಿತು, ಮಾಡಿದ್ಯಾ? ತೆಗಿ, ಬಾಯಿ ಮುಚ್ಚು, ದಾವಾಗತ್ತೆ ನಿನಗೆ. ಹ್ಞೂ ಎನರ್ಜಿ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಚಿನಿ. ಬಾಯಿ ಮುಚ್ಚು, ಎಲ್ಲ ಮುಚ್ಚು ಬಾಯಿ. ಹ್ಞೂ ಆಯ್ತು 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 ಆಗೋಯ್ತು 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 ಆಯಿತು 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 ಆಗೋಯ್ತು.
ಹ್ಞೂ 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 ಹ್ಞೂ.
ಏನು ಮಾಡ್ತಿಲ್ಲಮ್ಮ, ಏನು ಮಾಡ್ತಿಲ್ಲ.
ಸೊ ಗೈಸ್, ಸ್ವಲ್ಪ ಎಲ್ಲ ಕಟ್ ಮಾಡಿದ್ದೀವಿ ನೋಡಿ, ಸ್ವಲ್ಪ ಒಂದಷ್ಟು ಕಾಲ ಹತ್ರ ಎಲ್ಲ ಕಟ್ ಮಾಡಾಕಿದ್ದೀವಿ. ಸದ್ಯಕ್ಕೆ ಸಾಕು ಇವಾಗ. ನೆಕ್ಸ್ಟ್ ಇವಾಗ ಸ್ನಾನ ಮಾಡ್ಸೋಣ ಬನ್ನಿ ಚೆರಿಗೆ.
ಇಲ್ಲ ಇಲ್ಲ ಅಂತ ಕೈಲಿ ಇಲ್ಲ ಹಲ್ತಿ ಕೊಟ್ಟನ. ಇಲ್ಲ ಇಲ್ಲ, ಆ ಮಾಡಿಲ್ಲ. ಹಾಂ, ಇಲ್ಲ ಬ್ರಷ್ ಮಾಡಿಸ್ಲಾ? ಕೈಯಲ್ಲಿ ಮಾಡ್ತೀನಿಲ್ಲ. ಹ್ಞೂ ಏನು ಇಲ್ಲ. ಹಾಗೆ ಇಲ್ಲ, ಬಾಯಲ್ಲಿ ಇಲ್ಲ.
ಅಮ್ಮ.
ಸೊ ಗೈಸ್, ಮುಗೀತು. ನೋಡಿದ್ರೆ ಸ್ನಾನ ಗೀನ ಎಲ್ಲ ಆಗ್ಬಿಟ್ಟಿದೆ ಈಗ ಹುಡುಗಿಗೆ. ಈಗ ಒರ್ಸ್ಬಿಡ್ಮೇಲೆ ಸ್ವಲ್ಪ ಏರ್ ಡ್ರೈಯರ್ ಬಿಡ್ತೀವಿ ಗೊತ್ತಾ, ಅದೇ ಇರೋದು ಇವಾಗ. ಸೊ ಅವಳು ಹೆಂಗೆ ಆಡ್ತಾಳೆ ಅಂತ ನೀವು ಆಲ್ರೆಡಿ ಇನ್ನೊಂದು ವೀಡಿಯೋದಲ್ಲಿ ನೋಡಿರ್ತೀರಾ. ಇನ್ನೊಂದ್ಸತಿ ತೋರಿಸ್ತೀವಿ ಬನ್ನಿ ಇವಾಗ ನಿಮಗೆ ಸ್ಪೆಷಲ್ ವೀಡಿಯೋ ಇದು.
ಇಲ್ಲಮ್ಮ. ಹ್ಞೂ, ಇದೆಲ್ಲ ಒರೆಸ್ಕೊಡ್ಲ ನಿಮಗೆ? ಚಳಿ ಆಗ್ತಿದೆ ನನಗೆ.
ಮೂತಿ ಒಳ್ಳೆ ಆಂಜನೇಯನ ಮೂತಿ ಆದಂಗೆ ಆಗೈತೆ ನೋಡ್ರಿ, ಸೇಮ್ ಆಂಜನೇಯನ ಮೂತಿ ನೋಡಿ.
ಹಾಂ,
ಕಣ್ಣು ನೋಡಿ, ಕಣ್ಣು ಇಷ್ಟು ದಪ್ಪಕ್ಕೆ.
ಆ ಕಣ್ಣು ಗೊತ್ತಿರೋ ತುಂಬ ಜನ ಗೊತ್ತಿರಲ್ಲ ಗೈಸ್. ಈ ನಮ್ಮದು ವೈಫೈ ಆ್ಯಂಟಿನಾಗೆ ಹೊಡ್ಕೊಂಡು ಏಟ್ ಮಾಡ್ಕೊಂಡಿದ್ಲು. 1 ಇಯರ್ ಮೇಲೆ ಆಗಿ ಬರ್ತಾ ಇದೆ, ಇವಾಗ ಸ್ವಲ್ಪ ಕ್ಯೂರ್ ಆಗ್ತಾ ಇದೆ ಅದು.
ಚಿಕ್ಕ ಎಲ್ಲಮ್ಮ, ಕಿವಿಯೆಲ್ಲ ಒರೆಸ್ಕೊಡ್ಲ ನಿಮಗೆ? ಇದೆಲ್ಲ ಎಷ್ಟು ನೀಟಾಗಿ ಮಾಡಿಸ್ಕೊತಾಳೆ ಅಂದರೆ ಮಕ್ಕಳು ಸುಧಾ ಮಾಡಿಸ್ಕೊಳ್ಳಲ್ಲ ಹಂಗೆ ಹಿಂಗೆ ಬಕ್ಕತ್ತಾಳೆ ಹಂಗೆ. ಏನಮ್ಮ ಹಂಗೆ ಹಂಗೆಲ್ಲ ಮಾಡ್ಬೇಕಾ ನಿಂಗೆ? ಹಾಂ, ಇಲ್ಲ ಈ ಕಡೆ ಈ ಕಡೆ ಈ ಕಡೆ ಇಲ್ಲ ಇಲ್ಲ ಈ ಕಿವಿ ಈ ಕಿವಿಗೂ ಮಾಡ್ಕೊಡ್ಲಾ? ಹಾಂ, ಮುದ್ದು ಇದು, ಚಿನ್ನ ಮುದ್ದು ಇದು, ಬಂಗಾರ ಇದು. ಹ್ಞೂ, ಹಿಂಗೆ ಬಕ್ಕತ್ತಾಳದು ಅಲ್ಲದೆ.
ಟೆಡೆನ್ ಟೆಡೆನ್ ಟಿಡಿಡೇನ್ ಟಿಡಿಡಿ. ಓಕೆ ಸರಿ, your under arrest.
ಇಲ್ಲಮ್ಮ,
Hands up, hands up. Work ಆಯ್ತಲ್ಲ ಯಾಕೋ ಗನ್ನು? ಹಾಂ, ಗನ್ ವರ್ಕ್ ಆಯ್ತು ನೋಡಿ.
ಆಗೋಯ್ತು. ಬಿಸಿ ಬಿಸಿ ಚಳಿ ಆಗಲ್ಲ, ಸುಮ್ಮನಿರಮ್ಮ. ಆಯ್ತು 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 ಆಯ್ತು. ಇರೋ ಇರಪ್ಪ, ಒಂದು ನಿಮಿಷ ಇರಪ್ಪ. ಎಲ್ಲ ಯಾಕೆ ಯಾಕೆ ಇಲ್ಲ ಇಲ್ಲ ಎಲ್ಲ ಕೊಡ್
What? You are under attack. ಡಗೆ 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 ಡಗೆ.
ಎಲ್ಲ
ವಾ, ಬಿದೋಯ್ತು.
ಆಯ್ತು ಕಿವಿ.
ಡಗೆ ಡಗೆ ಡಗೆ.
ಉಲ್ಟಾ ಹಾಕು, ಹಿಂಗೆ ಕ್ರಾಸಾಗಿ ಹಾಕು, ಕ್ರಾಸ್ಗೆ. ಹಾಂ,
ಹಿಂಗ
ಇರಮ್ಮ.
ಹಂಗಲ್ಲ ಗೈ, ಕೆಳಗಡೆ. ಹಾಂ, ಹಂಗೆ ಹಾಕು. ಹಿಂಗಲ್ಲ ಕಣ, ಉಲ್ಟಾ ಮೇಲಕ್ಕೊಂದು ಇದೊಂದು ಹಾಕು.
ಹಿಂಗಂದು ಹಿಂಗಂದ.
ಹಾಂ, ಹಂಗೆ ಹಾಕು.
ಹ್ಞೂ, ಕ್ಲಾಸ್
ಹಾಂ ಹಾಂ.
ಆಯ್ತಿರಮ್ಮ. ಬರಕ್ಕೆ ಎಷ್ಟು ಸೌಂಡ್ ಮಾಡ್ತಿರ್ತೀನಿ ನೀನು? ಇರು ಇರು ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಇರಮ್ಮ ಇರಮ್ಮ. ಅಪ್ಪ, ಇದು ಏರ್ ಡ್ರೈಯರ್ ಬಿಡುವಾಗಂತೂ ಇರ ಒಂದು ನಿಮಿಷ. ಆಗೋಯ್ತಮ್ಮ,
What?
ಆಗೋಯ್ತು. ಯಾಕೆ ಯಾಕೆ ಭಯಂಕರ ಕಚ್ಚುವಾಗ ಇವಳು.
ಕಚ್ಚು.
ಅಲ್ಲ, ಆಗೋಯ್ತಮ್ಮ, ಆಗೋಯ್ತಿಲ್ಲ ಇಲ್ಲಿ.
ಕಚ್ಚು. ಸೊ ಗೈಸ್, ನೋಡಿದ್ರಲ್ಲ ನಮ್ಮ ಚೆರಿಯ ಗ್ರೂಮಿಂಗು ಇದಾಗಿತ್ತು. ಸೊ ಎಲ್ಲ ನೋಡಿದ್ರಿ ಎಷ್ಟು ಹಿಂಸೆ ಕೊಡ್ತಾಳೆ ಅಂತ.
ಅವಳ ತೀಟೆಗಳು, ಅವಳ ಚೇಷ್ಟೆಗಳು ಎಲ್ಲ ನೋಡಿರ್ತೀರ ಅಂತ ಅನ್ಕೊತೀನಿ. ನಮಗೆ ಕಚ್ಚಕ್ಕೆಲ್ಲ ಬಂದಿದ್ದು ನೋಡಿದ್ರಿ ನೀವು. ಸೊ ಎಷ್ಟು ತುಂಟಿ ಅಂತಂದರೆ ಹೇಳೋಕ್ಕಾಗಲ್ಲ, ಅಷ್ಟು ತುಂಟಿ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಅವಳ ಮೇಲೆ ಪ್ರೀತಿ ಜಾಸ್ತಿ. <laughs>
ಸೊ ಗೈಸ್, ಫೈನಲಿ vlog ನ ಎಂಡ್ ಮಾಡೋ ಸಮಯ. ಸೊ ದಯವಿಟ್ಟು ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸೊ ಅಂಟಿಲ್ then next ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ.
ಬಾಯ್.